ಹಾಂ, ಎಲ್ರಿಗೂ ಜ್ಯೋತಿ ಶ್ರೇಯಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಭಾರತ ದೇಶದ ಹೊಸ ರಾಜ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದಂತ ನೋಡೋಣ ಬನ್ನಿ. ನಮ್ಮ ದೇಶದ ತಲೆ ಭಾಗದಲ್ಲಿ ಜಮ್ಮು ಕಾಶ್ಮೀರ ಅಂತ ಎಲ್ಲರೂ ಕೇಳಿರ್ಬೋದು. ಅಲ್ಲಿ ಪ್ರತ್ಯೇಕವಾದ ಒಂದು ಲಡಾಖ್ ಪ್ರದೇಶವಿದೆ. ಲಡಾಖ್ ಪ್ರದೇಶವನ್ನು ಹೊಸ ರಾಜ್ಯವನ್ನಾಗಿ ಮಾಡಲು ಮೇ ತಿಂಗಳಲ್ಲಿ ಮೀಟಿಂಗ್ ಮಾಡಲು ಆದೇಶಿಸಿದ ಅದು ಕೇಂದ್ರ ಸರ್ಕಾರ ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶ ಇರುವ ಲಡಾಖಲ್ಲಿ ಅಲ್ಲಿರುವ ಸರ್ಕಾರದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅಲ್ಲೇನಾದ್ರು ಅಪ್ರೂವ್ ಆದರೆ ಹೊಸ ರಾಜ್ಯವನ್ನಾಗಿ ಮಾಡ್ತಿದ್ದಾರೆ. ಜಮ್ಮು ಕಾಶ್ಮೀರಕ್ಕೂ ಮತ್ತು ಲಡಾಖಿಗಿರುವ ವ್ಯತ್ಯಾಸ ಏನಂತಂದರೆ, ಜಮ್ಮು ಕಾಶ್ಮೀರದಲ್ಲಿ ತುಂಬ ಜನ ಮುಸ್ಲಿಮ್ಸ್ ಇದ್ದಾರೆ. ಆದರೆ ಲಡಾಖ್ ಪ್ರದೇಶದಲ್ಲಿ 40% ಬುದ್ಧಿಸ್ಟ್ ಜನ ಇದ್ದಾರೆ, 11% ಹಿಂದೂ ಜನ ಇದ್ದಾರೆ, ಇನ್ನು ಉಳಿದಿದ್ದು ಮುಸ್ಲಿಮ್ಸ್ ಇದ್ದಾರೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ 70% ಮಾತ್ರ ಮುಸ್ಲಿಮ್ಸ್ ಇರೋದು. ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ಡಿಫ್ರೆನ್ಸ್ ಇದೆ. ಆದರೆ ಅಲ್ಲಿ ಕಲ್ಚರಲ್ಲೇ ಬೇರೆ, ಇಲ್ಲಿ ಕಲ್ಚರಲ್ ಬೇರೆ. ಆದರೆ ಇಲ್ಲಿ ಬುದ್ಧಿಸ್ಟ್ ಜನ ಬರೇ ಕಾಡು ಜನ ಥರ ಇದ್ದಾರೆ, ಇಲ್ಲಿ ಉಗ್ರಗಾಮಿಗಳ ಥರ, ಆ ಥರ ಡಿಫ್ರೆನ್ಸ್ ಇದೆ. ಆದರೆ ಉಗ್ರಗಾಮಿಗಳು ಹೋಗಿ ಲಡಾಖಲ್ಲಿ ಬದುಕೋಕ್ಕಾಗಲಿಲ್ಲ. ಯಾಕಂತಂದರೆ ಉಗ್ರಗಾಮಿಗಳಿಗೆ ಯಾವಾಗಲೂ ಇರೋಕ್ಕೆ ಪ್ಲೇಸ್ ಬೇಕು. ಯಾಕಂದರೆ ಇಲ್ಲಿ ಲಡಾಖ್ ಪ್ರದೇಶದಲ್ಲಿ ಮೈನಸ್ ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದೆ, ತುಂಬ ಕೋಲ್ಡ್ ಇದೆ. ಅಲ್ಲಿ ಹೋಗಿ ಇವ್ರು ಇರೋಕ್ಕಾಗಲ್ಲ. ಹಾಗಾಗಿ ಅಲ್ಲಿ ಯಾವುದೇ ಉಗ್ರಗಾಮಿಗಳ ಚಟುವಟಿಕೆಗಳು ನಡೆಯಲ್ಲ. ಆದರೆ ಲಡಾಖ್ ಪ್ರದೇಶವು ಎರಡೂ ದೇಶದ ಗಡಿ ಭಾಗಗಳನ್ನು ಹೊಂದಿದೆ. ಯಾವುದೋ ದೇಶ ಅಂದರೆ ಒಂದು ಪಾಕಿಸ್ತಾನ, ಇನ್ನೊಂದು ಚೀನಾ. ಈ ರಾಜ್ಯ ಲಡಾಖ್ ಪ್ರದೇಶವನ್ನು ಹೊಸ ರಾಜ್ಯ ಮಾಡೋದಕ್ಕೆ ಏನು ಅನುಕೂಲ ನಮಗೆ ಅಂತಂದರೆ, ನಾವು ಯಾವುದೇ ಅನ್ಯ ದೇಶದ ಜೊತೆಗೆ ಮೀಟಿಂಗ್ ಮಾಡಬೇಕಂದ್ರೆ ಲಡಾಖ್ ಪ್ರದೇಶಕ್ಕೆ ಬರಬೇಕು. ಆದರೆ ಅಲ್ಲಿ ಒಂದು ಹೊಸ ರಾಜ್ಯ ಆದರೆ ಅವರು ಚೀನಾದವರು ಮತ್ತು ಪಾಕಿಸ್ತಾನ ಎರಡೂ ದೇಶದವರು ನಮ್ಮ ಲಡಾಖಿಗೆ ಬಂದು ಮೀಟಿಂಗ್ ಮಾಡ್ತಾರೆ ಅಂತ ವಿಚಾರ. ಯಾಕಂದರೆ ಮತ್ತಿನ್ನೊಂದು ಏನಂತಂದರೆ, ಲಡಾಖಲ್ಲಿ ತುಂಬ ಡಿಫ್ರೆನ್ಸ್ ಇದೆ. ಯಾಕಂದರೆ ಅಲ್ಲಿ ತಾಪಮಾನ ತುಂಬ ಇದಿದೆ ಮತ್ತು ಪ್ರವಾಸಿ ತಾಣಗಳಿದ್ದಾವೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ ಆ ಥರ ಯಾವುದೂ ಇಲ್ಲ. ಅಲ್ಲಿ ಯಾವುದೇ ಉಗ್ರಗಾಮಿ ಚಟುವಟಿಕೆಗಳು ನಡೆಯಲ್ಲ, ಇರುತ್ತೆ. ಬಟ್ ಚೀನಾ ದೇಶದಲ್ಲಿ ನಮ್ಮ ಗಡಿ ಭಾಗ ನಮಗಿದೆ, ಅವ್ರ ಗಡಿ ಭಾಗ ಅವ್ರಿಗಿದೆ. ಆದರೆ ಯಾವುದೇ ಕಾರಣಕ್ಕೂ ಅಲ್ಲಿ ಯುದ್ಧ ಏನೂ ನಡೆದಿಲ್ಲ, ಇಷ್ಟು ದಿನ ಆದರೂ ನಡೆದಿಲ್ಲ, ಮುಂದೆನೂ ನಡೆಯೋದು ಬೇಡ, ಅದು ನನ್ನ ಅನಿಸಿಕೆ. ಆದರೆ ಪಾಕಿಸ್ತಾನದವರು ಲಡಾಖಿಗೆ ಬರೋಕ್ಕಾಗಲ್ಲ. ಯಾಕಂದರೆ ಪಾಕಿಸ್ತಾನ ಈ ಕಡೆ ಗಡಿ ಭಾಗ ಇದೆ, ಅಲ್ಲಿ ಅವ್ರು ಬಂದು ಜೀವನ ಮಾಡೋಕ್ಕಾಗಲ್ಲ. ಯಾಕಂದರೆ ಮೈನಸ್ ಡಿಗ್ರಿ ಸೆಲ್ಸಿಯಸ್ ಯಾರು ಬದುಕೋಕ್ಕಾಗುತ್ತಾ? ಅದು ನೋಡಿ, ಕಡಿಮೆ ಜನ ಇದೆ. ನಮ್ಮ ಬೆಂಗಳೂರಿನ ಕಾಲು ಭಾಗದಷ್ಟು ಜನ ಮಾತ್ರ ಲಡಾಖ್ ಪ್ರದೇಶದಲ್ಲಿದೆ. ಆದರೆ ಕಡಿಮೆ ಜನಸಂಖ್ಯೆ ಹೊಂದಿರುವ ಅಲ್ಲೇ.
ನಮ್ಮ ಭಾರತದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ 8.7% ಮಾತ್ರ ಇರೋದು ನಮ್ಮ ಬೆಂಗಳೂರಿಗೆ ಹೋಲ್ಸ್ಕೊಂಡ್ರೆ. ಕಾಲು ಭಾಗ ಬರುತ್ತೆ ಅನಿಸುತ್ತೆ ಅಷ್ಟೇ. ಅಷ್ಟು ಜನ ಇದ್ದಾರೆ ಅಲ್ಲಿ ಜನದಲ್ಲಿ. ಅಲ್ಲಿ ಕಡಿಮೆ ಪ್ರದೇಶ ಇದೆ, ಆದರೆ ನೋಡ್ಲಿಕ್ಕೆ ಚೆನ್ನಾಗಿದೆ. ನೀವು ಸತಿ ಬೇಕಾದ್ರೆ ನಿಮ್ಮೇನಾದ್ರು ಟೂರ್ ಟ್ರಿಪ್ ಅಂತ ಅಂದ್ಕೊಂಡ್ರೆ ವ್ಯಾಲಿ ಅಂತ ಇದೆ, ಆ ಪ್ರದೇಶಕ್ಕೆ ಹೋಗಿ ಬನ್ನಿ. ನಾನು ಹೋಗಿಲ್ಲ, ಆದರೆ ನೋಡಿದ್ದೀನಿ. ನನಗೂ ಇಷ್ಟ ಹೋಗಲಿಕ್ಕೆ. ಮುಂದೆ ಬಂದರೆ ಅಂಥ ದಿನಗಳು ಹೋಗಿ ಬರ್ತೀನಿ. ಆದರೆ ಅಲ್ಲಿ ನಾವು ಹೋಗಿ ಒಂದು ದಿವಸ 2 ದಿವಸ ಇರ್ಬೋದು, ಅಲ್ಲಿ ನಾವು ಬದುಕಲಿಕ್ಕೆ ಆಗಲ್ಲ. ಅಷ್ಟು ಡಿಗ್ರಿ ಕಡಿಮೆ ಸೆಲ್ಸಿಯಸ್ ಡಿಗ್ರಿ ತಾಪಮಾನ ಇದೆ. ಹಾಗಾಗಿ ನಾವು ಹೋಗಿ ಬದುಕೋಕ್ಕಾಗಲ್ಲ. ಅದೊಂದು ನಮ್ಮ. ಆದರೆ ಜಮ್ಮು ಕಾಶ್ಮೀರ ಈ 30ನೇ ರಾಜ್ಯ ಆಗ್ಬೋದು, ಇಲ್ಲ ಲಡಾಖ್ 30ನೇ ರಾಜ್ಯ ಆಗ್ಬೋದು, ಯಾವುದಕ್ಕಂತ ಆಗಲ್ಲ. ಆದರೆ 29 ರಾಜ್ಯ ಇದ್ದಾಗ 30ನೇ ರಾಜ್ಯ ಯಾವುದ್ರಲ್ಲಾದರೂ ಒಂದಾಗುತ್ತೆ. ಇಲ್ಲ ಜಮ್ಮು ಕಾಶ್ಮೀರ ಆಗ್ಬೋದು, ಇಲ್ಲ ಲಡಾಖ್ ಆಗ್ಬೋದು. ಅದೇ ಇದೇ ತಿಂಗಳು ಮೇ ತಿಂಗಳಲ್ಲಿ ಹೊಸ ರಾಜ್ಯ ಮಾಡಬೇಕಂತ ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಅಂತ ತಿಳಿಸ್ತಾ, ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.